ಆನೇಕಲ್ ತಾಲೂಕಿನ ತಾಲೂಕ್ ಪಂಚಾಯಿತಿ ಆಪೋಸಿಟ್ ಇರುವಂಥ ಈ ಓವರ್ ಟ್ಯಾಂಕ್ ಏನಿದೆ, ಈ ಓವರ್ ಟ್ಯಾಂಕಿಂದ ಕಳೆದ ಮೂರು ವಾರಗಳಿಂದ ನೀರು ಲೀಕೇಜ್ ಆಗಿ ಹೋಗ್ತಾ ಇದೆ. ಬೇಸಿಗೆ ಕಾಲ ಬೇರೆ, ನಾವು ಭಾಳ ದಿನದಿಂದ ಅಬ್ಸರ್ವ್ ಮಾಡ್ತಾ ಇದ್ದೀವಿ ಲಾಯರ್ಗಳು, ನಾವು ಇಲ್ಲೇ ಇರೋದ್ರಿಂದ. ಈ ಬಿಸಿ ಬೇಸಿಗೆ ಕಾಲದಲ್ಲಿ ನೀರಿನ ಹಾಹಾಕಾರ ಇರೋ ಟೈಮಲ್ಲಿ ಭಾಳ ಮೂರು ವಾರದಿಂದ ನೀರು ಲೀಕೇಜ್ ಆಗಿ ಹೋಗ್ತಾ ಇದೆ. ಇದ್ರ ಬಗ್ಗೆ ಗಮನ ಯಾರು ಕೊಡ್ತಾ ಇಲ್ಲ. ಇಲ್ಲ ವಾರ್ಡ್ ಮೆಂಬರ್ ಆಗಲಿ, ಕೌನ್ಸಿಲರ್ಗಳಾಗಲಿ, ಇಲ್ಲ ಮುನ್ಸಿಪಲ್ ಅವರಾಗಲಿ ಯಾರು ಗಮನ ಹರಿಸ್ತಾ ಇಲ್ಲ. ಇದು ದೊಡ್ಡ ಇಶ್ಯೂ ಆಗಿದೆ. ಈ ನೀರು ಇಲ್ಲಿಂದ ರಾಘವೇಂದ್ರ ಭವನ್ ಗಂಟ ಹರ್ಕೊಂಡು ಹೋಗ್ತಾ ಇದೆ. ದಯವಿಟ್ಟು ಇದ್ರ ಬಗ್ಗೆ ಸೂಕ್ತವಾದ ಕ್ರಮವನ್ನು ಮುನ್ಸಿಪಾಲ್ಟಿಯವರು ಮತ್ತು ಈ ವಾರ್ಡ್ನ ಕೌನ್ಸಿಲರ್ ಅವರು ತೀಕ್ಷ್ಣವಾದ ಒಂದು ಕ್ರಮವನ್ನು ತೆಕ್ಕೊಳ್ಬೇಕು. ಈ ರೀತಿ ವೇಸ್ಟ್ ಆಗಿ ಬಿಡುವಂಥದ್ದು ತಪ್ಪಾಗುತ್ತೆ. ಈ ರೀತಿಯ ಅವ್ಯವಸ್ಥೆಯನ್ನು ನೋಡಿದ್ರೆ ನಮಗೂ ಬೇಜಾರಾಗುತ್ತೆ. ನಾವಿಲ್ಲಿ ಲಾಯರ್ಗಳು ಓಡಾಡ್ತಾ ಇರ್ತೀವಿ, ಲಾಯರ್ಗಳು ಓಡಾಡ್ತಾ ಇರ್ತೀವಿ.
ಸರ್, ಈಗ ಬೇಸಿಗೆ ಬರ್ತಾ ಇದೆ
ಜನಗಳ ಇಲ್ಲಿರೋ ಪಬ್ಲಿಕ್ ನಮ್ಮನ್ನು ಕೇಳ್ತಾರೆ, ಏನು ಸರ್ ನಿಮ್ಮ ಕಣ್ಮುಂದೆ ಹಿಂಗೆಲ್ಲ ನಡೀತಾ ಐತೆ, ನೀವು ಸುಮ್ಮನೆ ಇದ್ದೀರಾ ಅಂತ. ಅದಕ್ಕೆ ನಾನು ಒಬ್ಬ ವಕೀಲನಾಗಿ ಮತ್ತು ಆನೇಕಲ್ ತಾಲೂಕಿನ ಒಬ್ಬ ಪ್ರಜೆಯಾಗಿ ನಾನು ಕೇಳೋದಿಷ್ಟೇ, ಈ ವಾರ್ಡಿಗೆ ಸಂಬಂಧಪಟ್ಟಂತಹ ಕೌನ್ಸಿಲರು ಮತ್ತು ಮುನ್ಸಿಪಲ್ ಅವರು ಶೀಘ್ರವಾದ ಒಂದು ಕ್ರಮವನ್ನು ತೆಗೊಳ್ಬೇಕು ಅಂತ ಈ ಮೂಲಕ ನಾನು ಅವ್ರನ್ನ ಆಗ್ರಹ ಪಡಿಸ್ತೀನಿ.
ಸರ್, ಬೇಸಿಗೆ ಬರ್ತಾ ಇದೆ, ನೀರು ತುಂಬಾ ಹಾಹಾಕಾರ ಇದೆ.
ಹೌದು, ಈ ಬೇಸಿಗೆ ತುಂಬ ಇದೆ ನೋಡಿ, ಇವತ್ತು ನಿಂತ್ಕೊಳಕ್ ಆಗ್ತಾ ಇಲ್ಲ. ಇಲ್ಲಿ ಭಾಳ ಜನ ನಾನು ನೋಡ್ತಾ ಇದ್ದೀನಿ, ಪಾಪ ಹೆಂಗಸರು ಈಗ ಮನೆಗಳಲ್ಲಿ ಹಾಕಿರೋ ಬೋರಲ್ಲಿ ನೀರು ಬರ್ತಾ ಇದೆ. ಅವರೇ ವಾಲಂಟ್ರಿ ಆಗಿ ಹೋಗಿ ಈಗ ಹತ್ತು ಇಪ್ಪತ್ತು ವರ್ಷದಿಂದ ಕಡೆ ಏನು ಬಿಂದಿಗೆ ಎತ್ಕೊಂಡು ಹೋಗ್ತಾ ಇದ್ರು ನೀರಿಗೆ, ಆ ಪರಿಸ್ಥಿತಿ ಇವಾಗ ಆನೇಕಲ್ ತಾಲೂಕಲ್ಲಿ ನಾನು ನೋಡಿದ್ವಿ. ಅದರಿಂದ ಇಂಥ ವ್ಯವಸ್ಥೆಯನ್ನ ಆದಷ್ಟು ಬೇಗ ಗಮನಿಸಿ. ಅದು ತಾಲೂಕ್ ಪಂಚಾಯತಿ ಮುಂದೆನೇ ನಡೀತಾ ಇದೆ. ಆ ತಾಲೂಕ್ ಪಂಚಾಯತಿಯವರು ಸುಮ್ಮನೆ ಇದ್ದಾರೆ. ಯಾಕೆ ಈ ರೀತಿ ಆಗ್ತಾ ಇದೆ ನಮಗೆ ಗೊತ್ತಾಗ್ತಾ ಇಲ್ಲ. ಅದರಿಂದ ಮುನ್ಸಿಪಲ್ ಅವರಾಗ್ಲಿ, ಪ್ರತಿನಿಧಿಗಳಾಗ್ಲಿ, ಯಾರೇ ಆಗಿರ್ಲಿ, ದಯವಿಟ್ಟು ಇಂಥ ವೇಸ್ಟ್ ಆಗುವಂಥದ್ದನ್ನ ನಿಲ್ಲಿಸಿ. ಇದು ಹತ್ತು ಜನಕ್ಕೆ ಉಪಯೋಗ ಆಗುವಂಥ ಒಂದು ನೀರಾಗಿರೋದ್ರಿಂದ ಇದಕ್ಕೆ ಸೂಕ್ತವಾದ ಕ್ರಮ ತಗೊಳ್ಳಿ.
ಈಗ ಹಳ್ಳಿಗಳಲ್ಲಿ ಬೋರ್ ಹಾಕ್ಸ್ಬಿಟ್ಟು ಕೆರೆಗಳಲ್ಲಿ ಟೌನ್ ನೀರ್ ತರ್ತಾರೆ, ಈ ತರ ವೇಸ್ಟ್ ಮಾಡ್ತಾರೆ. ಇದ್ರ ಬಗ್ಗೆ
ವೇಸ್ಟ್ ಮಾಡಿ ಅಲ್ಲಲ್ಲ, ಇದನ್ನ ನಿರ್ಲಕ್ಷ್ಯ ಅಂತ ಹೇಳ್ಬೇಕಷ್ಟೇ. ಇಲ್ಲಿನ ಪ್ರತಿನಿಧಿಗಳ ನಿರ್ಲಕ್ಷ್ಯ. ಏನೋ ಏನು ಮಾಡ್ತಾವ್ರೆ, ಇದು ಮಿನಿಮಮ್ ಮಿನಿಮಮ್ ಬೇಸಿಕ್ ಬೇಸಿಕ್ ಕೆಲಸಗಳೇ ಇವ್ರು ಮಾಡಿಲ್ಲ ಅಂದ್ರೆ ಇನ್ನೇನು ನಮ್ಗೆ ಏನು ತಂದು ಕೊಡ್ತಾರೆ ಇವ್ರ ಪ್ರತಿನಿಧಿಗಳು? ಅದರಿಂದ ನಾನು ರಿಕ್ವೆಸ್ಟ್ ಮಾಡೋದಷ್ಟೇ, ಒಬ್ಬ ವಕೀಲನಾಗಿ ಎಲ್ಲ ನನ್ನ ಸ್ನೇಹಿತರೇ ಇದ್ದಾರೆ ಇಲ್ಲಿ ಕೌನ್ಸಿಲರ್ಗಳು, ಅವ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಮುನ್ಸಿಪಲ್ ಅಧ್ಯಕ್ಷರಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಇಂಥ ಲೀಕೇಜ್ ಆಗುವಂಥ ನೀರನ್ನು ನಿಲ್ಲಿಸಿ. ಹಾಹಾಕಾರ ಈಗ ನೀರಿಗೆ ತುಂಬ ಹಾಹಾಕಾರ ಇದೆ, ದಯವಿಟ್ಟು ಇಂಥ ತಪ್ಪುಗಳಾಗ್ದಿದ್ದಂಗೆ ನೋಡ್ಕೊಳ್ಳಿ. ನಾವು ನಿಮ್ಮನ್ನು ಕ್ವಶನ್ ಮಾಡೋ ಥರ ಬೇಡ ಅಂತ ನಾನು ಪ್ರಜೆಗಳ ಪರವಾಗಿ ನಾನು ಅವರನ್ನು ರಿಕ್ವೆಸ್ಟ್ ಮಾಡ್ಕೊಳ್ತೇನೆ.
thank you sir.
ಓಕೆನಾ?